ನಮಸ್ತೆ ಸ್ನೇಹಿತರೆ, Peepal ಟಿವಿಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಮಿಸ್ಟರ್ ಪ್ರತಾಪ್ ಸಿಂಹ, ನಿಮ್ಮ ಹೆಸರಲ್ಲಿರುವಂಥದ್ದು ಪ್ರಾಣಿನೋ ಅಥವಾ ಡ್ಯಾಶೋ ಅಂತ ಅಲ್ರಿ. ಪ್ರತಾಪು ಹಾಯ್ ಬೆಂಗಳೂರಲ್ಲಿದ್ದಾಗ ಕಲ್ತಂತಹ ಎಲ್ಲೋ ಟ್ಯಾಬ್ಲಾಯ್ಡ್ ಲ್ಯಾಂಗ್ವೇಜನ್ನೇ ನೀವು ರಾಜಕೀಯ ಮಾಡುವಾಗ್ಲೂ ಬಳಸ್ತಿದ್ರಲ್ಲ, ನಿಮ್ಮ ತಲೆಯಲ್ಲಿ ಬೇರೇನೂ ಇಲ್ವಾ ಅಂತ ಅಲ್ರಿ ಮಿಸ್ಟರ್ ತಿಮ್ಮ ಸೊ ಸಿಂಹ ಚಿಮ್ಮ ಅಂತ ತತ್ ನಿಮ್ಮ ಮೇಲೆ ನ್ಯೂಸ್ ಮಾಡುವಾಗಲೂ ಕೂಡ ನಿಮ್ಮದೇ ರಾಗ ತತ್ ಒಂದು ರೀತಿ ರೋಗ ಬರ್ತಿದೆಯಲ್ರಿ.
No comments, no comments.
ಈಗ ನೀವೇ ನೋಡಿ, ನಿಮ್ಮ ಹೆಸರನ್ನು ಹೇಗೆ ಹೇಗೆಲ್ಲ ಗೇಲಿ ಮಾಡಿ ಮಾತನಾಡ್ಬೋದು ಅಂತ. ಕಾಡು ಪ್ರಾಣಿಯ ಹೆಸರನ್ನು ಇಟ್ಕೊಂಡಿದ್ದೀರಿ, ಅಟ್ಲೀಸ್ಟ್ ಸ್ವಲ್ಪ ಗೌರವ ಇಟ್ಕೊಳ್ಳೋದು ಅಥವಾ ಮಾತಾಡೋದು, ಗೌರವ ಇಟ್ಕೊಂಡು ಮಾತಾಡೋದನ್ನು ಕಲೀರಿ. ಅಟ್ಲೀಸ್ಟ್ ಆ ಸಿಂಹಕ್ಕಾದರೂ ಒಂದು ರೀತಿ ಬೆಲೆಯನ್ನು ಕೊಡ್ರಿ. ಏನ್ರಿ ಇವನು ಕಾಡು ಪ್ರಾಣಿಯ ಹೆಸರನ್ನು ಇಟ್ಕೊಂಡು ಒಳ್ಳೆ ಅನಾಗರಿಕನ ಥರ ಆಡ್ತಿದ್ದಾನೆ ಅಂತ ಜನ ಆಡ್ಕೊಳ್ತಿದ್ದಾರೆ. ಸಂಜೆ ಹೊತ್ತು ನಿಮ್ಮ ಸುತ್ತಮುತ್ತ ಇರುವಂಥ ಟೀ ಹೋಟೆಲ್ಗಳ ಕಡೆ ಒಂದು ಮಾಸ್ಕ್ ಹಾಕೊಂಡು ಹೋಗಿ ಬನ್ನಿ. ಜನ ನಿಮ್ಮ ಬಗ್ಗೆ ಎಂತೆಂಥ ಅಭಿಪ್ರಾಯಗಳನ್ನು ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು ನಿಮಗೆ ಗೊತ್ತಾಗುತ್ತೆ, ಅರ್ಥ ಆಗುತ್ತೆ. ಒಂದು ಚೂರೇ ಚೂರು ಮನುಷ್ಯರಾಗ್ರಿ, ಅಟ್ಲೀಸ್ಟ್ ಸ್ವಲ್ಪೇ ಸ್ವಲ್ಪ, ಅಟ್ಲೀಸ್ಟ್ ಅಂದರೆ ಅಟ್ಲೀಸ್ಟಲ್ಲಿ ಹತ್ತು ಪೈಸೆ ಅಷ್ಟಾದ್ರೂ ನೀವು ಮನುಷ್ಯರಾಗ್ರಿ ಅಂತ ಹೇಳ್ತಾ ಇದ್ದೀವಿ. ಸ್ನೇಹಿತರೆ, ಒಂದಷ್ಟು ಮಾತಾಡೋದಿದೆ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.
ಯಾರ ಮಗಳ ಹೆಸರಿಟ್ಕೊಂಡಿದ್ದೀರಲ್ಲ, ಆ ರಾಜೀವ್ ಗಾಂಧಿನೂ ಕೂಡ ಈ ದೇಶವನ್ನು ಆಳಿದ್ರು. ಅವ್ರ ಕೈಲೂ ಬ್ಯಾನ್ ಮಾಡಕ್ಕಾಗ್ಲಿಲ್ಲ. ಆ ರಾಜೀವ್ ಗಾಂಧಿಯನ್ನ ಹೆತ್ತಂತಹ ಇಂದಿರಾ ಗಾಂಧಿ ಹದಿನಾರು ವರ್ಷ ದೇಶ ಆಳಿದ್ರು, ಅವರು ಬ್ಯಾನ್ ಮಾಡಿದ್ರು. ಆದ್ರೆ ಅಧಿಕಾರವನ್ನೇ ಕಳ್ಕೊಳ್ಬೇಕಾಗಿ ಬಂತು. ಆರ್ ಎಸ್ ಎಸ್ ಮಾತ್ರ ನಿರಂತರವಾಗಿ ತನ್ನ ಸಮಾಜ ಸೇವೆಯನ್ನು ಮುಂದುವರಿಸ್ತಾ ಹೋಯ್ತು. ಆ ಇಂದಿರಾ ಗಾಂಧಿಗೆ ಜನ್ಮ ಕೊಟ್ಟಂತಹ ನೆಹರು ಕೂಡ ದೇಶವನ್ನು ಹದಿನೇಳು ವರ್ಷ ಆಳಿದ್ರು. ಅವರು ಕೂಡ ಒಂದ್ಸರಿ ಬ್ಯಾನ್ ಮಾಡಿ ಕೊನೆಗೆ ಆ ಬ್ಯಾನ್ ಅನ್ನು ವಾಪಸ್ ತೆಗೆದುಕೊಳ್ಬೇಕಾದಂತ ಅನಿವಾರ್ಯ ಸ್ಥಿತಿ. ಸಾವಿರದ ಒಂಬೈನೂರ ಅರವತ್ತೆರಡರ ಚೀನಾ ಯುದ್ಧದ ನಂತರ ಆರ್ ಎಸ್ ಎಸ್ ನ ಸೇವೆಯನ್ನು ನೋಡಿ ಶ್ಲಾಘನೆ ಮಾಡಬೇಕಾದಂತ ಅನಿವಾರ್ಯತೆ ಬಂತು. ನೀವು ಹಾಗಿರುವಾಗ ನೆಹರು ಅವರ ಮರಿಮಗಳ ಹೆಸರನ್ನ ಇಟ್ಕೊಂಡಿರುವಂತ ನೀವೇನ್ ಸರ್ ಮಾಡ್ತೀರಿ? ನೀವು ನಿಮ್ಮ ಹೆಸರಲ್ಲೂ ಸ್ವಂತತೆ ಇಲ್ಲ. ಆ ಖರ್ಗೆ ಅನ್ನೋದು ನಿಮ್ ತಂದೆಯಿಂದ ಬಂದಿರುವಂತ ಬಳುವಳಿ. ನಿಮ್ದು ಅಂತ ಏನಿದೆ ಸರ್? ಏನ್ ಸಾಧನೆ ಇದೆ ಸರ್? ಹೆಸರಲ್ಲೂ ಸ್ವಂತತೆ ಇಲ್ಲ, ಹೇಳಿಕೊಳ್ಳುವಂತ ಸಾಧನೆ ಇಲ್ಲ, ಒಳ್ಳೆ ವರ್ತನೆನೂ ಕೂಡ ಇಲ್ವಲ್ಲ ಸರ್ ನೀವು.
ಅಲ್ರಿ ಮಿಸ್ಟರ್ ಪ್ರತಾಪು, ಪ್ರಿಯಾಂಕ್ ಅನ್ನುವಂಥದ್ದು ಅಷ್ಟು ಕೆಟ್ಟ ಹೆಸರ? ಅದು ಶುದ್ಧ ಹಿಂದೂ ಧರ್ಮದ ಹೆಸರೇ ತಾನೇ. ಪ್ರಿಯ ಅಂತಂದರೆ ಒಂದು ಪ್ರೀತಿ ಉಳ್ಳ ಅಂತ ಅರ್ಥ, ಅಂಕ್ ಅಂತಂದರೆ ಸಿಂಬಲ್ ಅಥವಾ ಸಂಕೇತ ಅಂತ ಅರ್ಥ. ಇದನ್ನು ನಿಮ್ಮದೇ ಆಲ್ಮೋಸ್ಟ್ ಸತ್ತ ಭಾಷೆ ಆಗಿರುವಂತಹ ಏನು ಸಂಸ್ಕೃತ ಇದರ ಅರ್ಥವನ್ನು ಹೇಳ್ತಿರುವಂಥದ್ದು. ಪ್ರಿಯಾಂಕ್ ಅಂತಂದರೆ ಪ್ರೀತಿಯ ಸಂಕೇತ ಅಂತ ಅರ್ಥ. ಯಾಕೆ ಗುರುವೇ ನಿಮಗೆ ಪ್ರೀತಿ ಅಂದರೆ ಅಂದರೆ ಲವ್ಗೂ ನಿಮಗೂ ಆಗ್ಬರಲ್ವಾ? ಬರೀ ದ್ವೇಷ ತುಂಬಿಕೊಂಡವರು ಮಾತ್ರನ ನಿಮಗೆ, ಅವ್ರ ಮೇಲೆ ಮಾತ್ರನ ನಿಮಗೆ ಲವ್ವಿ ಡವ್ವಿ? ಪ್ರಿಯಾಂಕಾ ಅನ್ನುವಂಥದ್ದು ನೆಹರು ಅವರ ಮರಿಮೊಮ್ಮಗಳ ಹೆಸರೇ ಆಗಿದ್ರೂ ಕೂಡ ಅದೂ ಸಹ ಹಿಂದೂ ಹೆಸರೇ ತಾನೇ. ಒಬ್ಬ ವ್ಯಕ್ತಿಯನ್ನು ಹಣಿಯೋದಕ್ಕೆ ಅಥವಾ ಒಬ್ಬ ವ್ಯಕ್ತಿ ಮೇಲೆ ದ್ವೇಷ ಸಾಧಿಸೋದಕ್ಕೆ ಹಿಂದೂ ಧರ್ಮದ ಹೆಸರನ್ನೇ ನೀವು ಅವಹೇಳನ ಮಾಡೋ ರೇಂಜ್ಗೆ ಬೊಂಬಡ ಬಾರಿಸ್ತಿದ್ದೀರಲ್ಲ, ಹೊಟ್ಟೆಗೆ ಏನು ತಿಂತೀರಿ ಅಂತ. ಇವಾಗ ನಿಮ್ಮ ತಾಯಿ ಹೆಸರು ಪುಷ್ಪ, ಹಾಗಂತ ತೆಲುಗು ಸಿನಿಮಾ ಪುಷ್ಪ ಸಿನಿಮಾದ ಹೀರೋ ಕಮ್ ಕಾಡುಗಳನ್ನ ಹೆಸರು ಕೂಡ ಪುಷ್ಪ ಅಂತ ಇದೆ ಅಂತ.
ಪುಷ್ಪ, ಪುಷ್ಪರಾಜ್,
ಯಾರಾದರೂ ನಿಮಗೆ ಹೇಳಿದ್ರೆ ಹೆಂಗಾಗಬೇಕು ನಿಮಗೆ ಅಲ್ವಾ? ಅಥವಾ ಅವಾಗಲೂ ಕೂಡ ನೀವು ಇಲ್ಲ ಇಲ್ಲ ನಮ್ಮಮ್ಮ ನಮ್ಮ ತಾಯಿನೇ ಮೊದಲು ಹುಟ್ಟಿದ್ದು, ಸೊ ಪುಷ್ಪ ಸಿನಿಮಾ ಆಮೇಲೆ ಬಂದಿದ್ದು ಅಂತೇನಾದರೂ ಮಾತನಾಡ್ತೀರಾ? ಅಲ್ಲ ತಾನೇ. ಹಾಗಾದರೆ ನಿಮ್ಮ ಜನಕನವರ ಹೆಸರನ್ನು ತಗೊಳ್ಳೋಣ. ಹದಿನಾರು ಸಾವಿರ ಹೆಣ್ಣು ಮಕ್ಕಳ ಡ್ರೀಮ್ ಬಾಯ್, ಹೆಣ್ಣು ಮಕ್ಕಳ ಬಟ್ಟೆ ಕದ್ದಂಥ ಹೋಲಿ ಕೃಷ್ಣ, ಬೆಣ್ಣೆ ಕದ್ದಂಥ ತುಂಟ ಕೃಷ್ಣನ ಹೆಸರಾದಂಥ ಗೋಪಾಲನ ಹೆಸರನ್ನೇ ನಿಮ್ಮ ತಂದೆಯವರು ಇಟ್ಕೊಂಡಿದ್ದಾರೆ ಅಂತ ಯಾರಾದರೂ ತಗಾದೆಯನ್ನು ತೆಗೆದ್ರೆ ಹೆಂಗಿರುತ್ತೆ?
ಅಪ್ಪ ಹೇಳಿದ್ರು, ನೀನು ಮಗನೇ ಅಲ್ಲ, ನೀನು ಬೋಳಿ ಮಗ ಅಂತ.
ಹೆಂಗೆ ಮಾಡ್ದ, ಎಷ್ಟೊತ್ತು ಮಾಡ್ದ ಅಂತ ಹೆಣ್ಣುಮಕ್ಕಳ ವಿರುದ್ಧ ಏನೋ ವಿಕೃತವಾಗಿ ವಿಚಾರಿಸುವಂಥದ್ದು ನಮಗೆ
ಹ್ಮ್ ಹ್ಮ್ ನಿನ್ನದು ಕಾಮುಕ ದೃಷ್ಟಿ.
ಮುಖಭಂಗ ಆಗದೆ ಇರಬಹುದೇನೋ ಈ ರೀತಿ ಎಲ್ಲ ಮಾತಾಡಿದ್ರೆ. ಬಟ್ ಮಾನ ಮರ್ಯಾದೆ ಇರುವಂಥ ನಮಗಂತೂ, ಅಂದರೆ ಜನಕ್ಕಂತೂ ಪಿತ್ತ ಸರ್ರಂತ ನೆತ್ತಿಗೆ ಇರ್ತದೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಮಾನ ಮರ್ಯಾದೆ ಇರುವಂಥ ನಮಗಂತೂ, ಅಂದರೆ ಜನಕ್ಕಂತೂ ಪಿತ್ತ ಸರ್ರಂತ ನೆತ್ತಿಗೆ ಇರ್ತದೆ.
ಪ್ರಿಯಾಂಕ್ ಖರ್ಗೆ ಅವರು ಒಂದು ದಿನವೂ ಕೂಡ ತಮ್ಮ ಇಲಾಖೆ ಬಗ್ಗೆ ಮಾತಾಡಿದ್ದೇ ಇಲ್ಲ, ತಾವು ಮಾಡಿದಂತ ಸಾಧನೆ ಬಗ್ಗೆ ಹೇಳ್ಕೊಂಡಿದ್ದೇ ಇಲ್ಲ. ವರ್ಷದಲ್ಲಿ ನೂರು ಸಾರಿ ಪತ್ರಿಕಾಗೋಷ್ಠಿಯನ್ನು ಕರೀಲಿ ಅಥವಾ ಮಾಧ್ಯಮದವ್ರಿಗೆ ಕೈಗೆ ಸಿಕ್ಲಿ, ಬಿಜೆಪಿಯನ್ನ ಬೈಯುವಂಥದ್ದು, ಬಿಜೆಪಿ ದಲಿತ ವಿರೋಧಿ ಅಂತ ಹೇಳೋದು, ಬಿಜೆಪಿ ಸಂವಿಧಾನ ವಿರೋಧಿ ಅಂತ ಹೇಳೋದು, ಅಂಬೇಡ್ಕರ್ ಹೆಸರನ್ನ ಹೇಳ್ಕೊಂಡು ಬಿಜೆಪಿಯನ್ನ ಹೀಗಳೆಯುವಂಥದ್ದು, ಆರ್ ಎಸ್ ಎಸ್ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸುವಂಥದ್ದು, ಇದು ಬಿಟ್ರೆ ಇನ್ನೇನು ಕೂಡ ಅವರ ಬಾಯಿಂದ ಹೊರಗಡೆ ಬರಲ್ಲ. ಈ ರೋಗ, ಈ ವ್ಯಾಧಿ ಪ್ರಿಯಾಂಕ್ ಖರ್ಗೆ, ಆ ಕಲಘಟಗಿಯ ಲಾಡು, ಇನ್ನು ಆ ಚಿಕ್ಕಬಳ್ಳಾಪುರದಲ್ಲಿ ಒಬ್ಬ ಇನ್ನೊಬ್ಬ ಉಳಿಡ್ತಾ ಇರ್ತಾನೆ ಯಾವಾಗ್ಲೂ, ಇವರಿಂದ ಸದಾ ಬರ್ತಾನೆ ಇರುತ್ತೆ. ಆದ್ರೆ ನಾನು ಪ್ರಿಯಾಂಕ್ ಖರ್ಗೆ ಅವರಿಗೆ ನಾನು ಕೇಳಲಿಕ್ಕೆ ಬಯಸ್ತೇನೆ, ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಗೆ ಏನಾಗಿದೆ? I T B T ಅಂತ ಖಾತೆನ ಕೊಟ್ಟಿದ್ರು ಕೂಡ ನಿಮ್ಮ ಖಾತೆನ ಹೊರತಾಗಿ ಬೇರೆದನ್ನೇ ಮಾತಾಡ್ತಿರ್ತಿರಲ್ಲ, ಏನಾಗಿದೆ ಸರ್ ನಿಮಗೆ? ಆ ಸದನದಲ್ಲಿ ಅಧಿವೇಶನ ನಡೀತಾ ಇತ್ತು ಅಂತಂದ್ರೆ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಹೇಳಿದಾಗೆ ನೀವು ಪ್ರತಿಯೊಬ್ರು ಮಾತಾಡಕ್ ಎದ್ದಾಗ್ಲೂ ಕೂಡ ಮಧ್ಯದಲ್ಲಿ ಬಾಯಿ ಹಾಕಿ ಪೈಲ್ಸ್ ಪ್ರಿಯಾಂಕ ಆಗೋಗ್ಬಿಡ್ತೀರಿ. ಅಧಿವೇಶನ ಮುಗಿದಾದ ನಂತರ ಪ್ರತಿನಿತ್ಯನೂ ಕೂಡ ಬೊಬ್ಬೆ ಹೊಡಿತಾ ಹೊಡಿತಾ ಕೂಗುಮಾರಿ ಪ್ರಿಯಾಂಕ ಆಗ್ಬಿಡ್ತೀರಿ, ಕೂಗುಮಾರಿ ಖರ್ಗೆ ಆಗೋಗ್ಬಿಡ್ತೀರಿ. ನೀವು ಸದನದೊಳಗಡೆ ಪೈಲ್ಸ್ ಪ್ರಿಯಾಂಕ, ಹೊರಗಡೆ ಬಂದ್ರೆ ಕೂಗುಮಾರಿ ಖರ್ಗೆ ಆಗ್ತೀರಿ. ಯಾಕೆ ಸರ್?
ಅಲ್ಲೇ ಪ್ರತಾಪು, ಪೇಪರ್ ಚಿಮ್ಮಣ್ಣ, ಏನ್ರೀ ನಿಮ್ಮ ಪದಬಳಕೆಯ ಚಾಕಚಕ್ಯತೆ, ಅಬ್ಬಬ್ಬಬ್ಬ. ಈ ಥರ ಆತ್ಮವಂಚನೆ ಮಾಡ್ಕೊಳ್ತಿರೋ ನಿಮ್ಮ ಅದ್ಭುತವಾದಂಥ ಒಂದು ಪ್ರತಿಭೆಗೆ ನಿಜಕ್ಕೂ ಆಸ್ಕರೋ ಅಥವಾ ಭಾಸ್ಕರ ಅವಾರ್ಡೋ ಕೊಡಲೇಬೇಕು. ಕೊಡಬೇಕು ಅಂತಂದರೆ ಹಾಗೀಗಲ್ಲ, ಸಿಕ್ಕಾಪಟ್ಟೆ ಸ್ಟ್ಯಾಂಡರ್ಡಾಗಿ ಕೊಡಲೇಬೇಕು ಅಂತೀನಿ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಅಲ್ರಿ ಪಾಪು ಅವರೇ,
ಸಾರಿ ಸಾರಿ.
ಪ್ರತಾಪು ಅವರೇ, ನಿಮ್ಮ ಪಾರ್ಟಿ ಕಳೆದ ಹನ್ನೆರಡು ವರ್ಷಗಳಿಂದ ಜಿಗಣೆ ಥರ ಅಧಿಕಾರದಲ್ಲಿ ಸೊಂಪಾಗಿ ಕೂತ್ಕೊಂಡಿದ್ದೀರಿ. ಜನರ ರಕ್ತನ ಸ್ಟ್ರಾ ಹಾಕಿ ಹೀರ್ತಾ ಇದ್ದೀರಿ. ನೀವು ಮಾಡಿರುವಂಥ ಸಾಧನೆ ಏನು, ಸಾಧನೆ ಆದರೂ ಏನು ಅಂತ ಕನ್ನಡಿ ಮುಂದೆ ನಿಂತ್ಕೊಂಡು ಪ್ರಿಯಾಂಕ್ ಖರ್ಗೆ ಅವರನ್ನು ಬೈದ್ರಲ್ಲ, ಹಾಗೇ ನಿಮ್ಮ ಹೆಸರನ್ನು ಮತ್ತು ನಿಮ್ಮ ಬಾಸು ಮೋದಿಯವರ ಹೆಸರನ್ನು ಹೇಳ್ಕೊಂಡು ಥೇಟ್ ಇದೇ ಥರದ ಡೈಲಾಗ್ಗಳನ್ನು ಉದುರಿಸಿ ನೋಡೋಣ. ನಿಮ್ಮ ಮೇಲೆ ನೀವೇ ವಾಮಿಟ್ ಮಾಡ್ಕೊಬಿಡ್ತೀರಿ.
ನಿಮ್ಮ ಮೇಲೆ ನಿಮಗೆ ಅಸಹ್ಯ ಉಟ್ಕೊಬಿಡ್ತದೆ. ಹೌದು ಅಲ್ವಾ? ನೀವೇ ಒಂದು ಸಾರಿ ಚೆಕ್ ಮಾಡಿ, ಹನ್ನೆರಡು ವರ್ಷಗಳಲ್ಲಿ ಏನೇನು ಅಭಿವೃದ್ಧಿಯನ್ನು ಮಾಡಿದ್ದೀರಿ ಅನ್ನೋದನ್ನು ಜಸ್ಟ್ ಒಂದು ಸಾರಿ ನೋಡ್ಕೊಬನ್ನಿ. ನಿಮ್ಮ ಮೇಲೆ ನಿಮ್ಗೆ ಅಸಹ್ಯ ಹುಟ್ಟಿಲ್ಲ ಅಂದರೆ ಅವತ್ತು ಹೇಳಿ. ನೀವು ಕಟ್ಟಿರುವಂಥ ವಿಮಾನ ನಿಲ್ದಾಣಗಳೇನಿದ್ದಾವೆ ಅವು ಜೋಗ್ ಫಾಲ್ಸ್ಗಳಾಗಿದ್ದಾವೆ. ಜವಳಿ ಏನು ಕಿತ್ಕೊಂಡು ಹೋಯ್ತಾ ಇದೆ. ನೀವು ಮಾಡಿರುವಂಥ ರೋಡ್ಗಳು ಕೆಸರು ಗದ್ದೆಗಳಾಗಿದ್ದಾವೆ. ಎಕ್ಸ್ಪ್ರೆಸ್ ಹೈವೇಗಳಂತೂ ಕಾಲುವೆಗಳಾಗೋಗಿದ್ದಾವೆ. ಸಣ್ಣ ಸಣ್ಣ ಮಳೆ ಬಂದರೂ ಕೂಡ ತುಂಬಿ ಕೋಡಿ ಹರಿತಾ ಇರ್ತವೆ. ಎಲ್ ಶೇಪ್ ಬ್ರಿಡ್ಜ್ ಕಟ್ಟೋದೇನೋ, ವಿ ಶೇಪ್ ಹೈವೇಗಳೇನೋ, ಅದೆಷ್ಟು ಟ್ರೋಲ್ ಆಗಿದ್ದಾವೆ, ಆಗ್ತಿದ್ದಾವೆ ಈ ಒಂದು ವಿಡಿಯೋಗಳು ಅಂತ ಸಣ್ಣ ಐಡಿಯಾ ಆದರೂ ನಿಮ್ಗೇನಾದರೂ ಇದೆಯಾ? ಪ್ರತಾಪ್ ಸಿಂಹ ಅವರೇ, ನೋಟ್ ಬ್ಯಾನ್ ಆದಾಗ ಎಷ್ಟು ಜನ ಸತ್ರು, ಈ ಇದರ ಒಂದು ಲೆಕ್ಕವನ್ನೇನಾದರೂ ನೀವು ಕೊಡೋದಕ್ಕೆ ಸಾಧ್ಯ ಇದೆಯಾ? ಕೋವಿಡ್ ಬಂದಾಗ ನಿಮ್ಮದೇ ಸರ್ಕಾರದ ಒಂದು ರೀತಿಯ ಅವಿವೇಕತನನೋ ಬೇಜವಾಬ್ದಾರಿತನನೋ ಅದರಿಂದ ಲಕ್ಷಾಂತರ ಜನ ಪ್ರಾಣಗಳು ಹೋಯಿತು. ಅದೆಲ್ಲವನ್ನು ಮರೆಸೋದಕ್ಕೆ ತಟ್ಟೆ ಜಾಗಟೆ ಹಿಡ್ಕೊಂಡು ಬೆಂಕಿ ಹಚ್ಚಿದ್ದನ್ನೆಲ್ಲ ಏನು ಜನ ಮರೆತು ಬಿಟ್ಟಿದ್ದಾರೆ ಅಂತ ಏನಾದರೂ ಭಾವಿಸಿದ್ದೀರಾ ನೀವು? ಅದೆಲ್ಲ ಹೋಗಲಿ ಆ ಕಡೆ. ಪ್ರಿಯಾಂಕ್ ಖರ್ಗೆ ಅವರು ಪ್ರೆಸ್ ಮೀಟ್ ಮಾಡಿ ಬರೀ B J P B J P R S S ಅಂತ ಬಡ್ಕೋತಾರೆ ಅಂತಿರಲ್ಲ, ನಿಮ್ಮ ಬಾಸ್ ಮೋದಿ ಅವ್ರಿಗೆ ಹೇಳಿ ಒಂದೇ ಒಂದು ಪ್ರೆಸ್ ಮೀಟ್ ಮಾಡೋಕೆ ಹೇಳಿ. ಯಾಕೆ ನಿಮಗೆ ಅಷ್ಟೊಂದು ತಾಕತ್ತಿಲ್ವಾ? ಒಂದೇ ಒಂದು ಪ್ರೆಸ್ ಮೀಟ್ ಮಾಡೋಕೆ ಹೇಳಿ ನೋಡೋಣ. ಸದನದಲ್ಲಿ ವಿರೋಧ ಪಕ್ಷದವರು ಯಾರಾದರೂ ಮಾತಾಡೋಕ್ಕೆ ನಿಂತರೆ ಮಧ್ಯ ಬಾಯಿ ಹಾಕೋ ಪೈಲ್ಸ್ ಪ್ರಿಯಾಂಕ್ ಅಂತಿರಲ್ಲ,
ನೀವು ಪ್ರತಿಯೊಬ್ಬರು ಮಾತಾಡಕ್ಕೆ ಎದ್ದಾಗ್ಲೂ ಕೂಡ ಮಧ್ಯದಲ್ಲಿ ಬಾಯಿ ಹಾಕಿ ಪೈಲ್ಸ್ ಪ್ರಿಯಾಂಕ ಆಗೋಗ್ಬಿಡ್ತೀರಿ.
ನಿಮ್ಮದೇ ಪಕ್ಷದ ಅದೆಷ್ಟು ಶಾಸಕರು ಇದೇ ಸದನದ ಒಳಗಡೆ ಬ್ಲೂ ಫಿಲಮ್ ನೋಡಿಕೊಂಡು ಇಡೀ ಕರ್ನಾಟಕದ ಮರ್ಯಾದೆಯನ್ನು ಇಡೀ ರಾಷ್ಟ್ರ ಮಟ್ಟಕ್ಕೆ ಮಾನ ಮರ್ಯಾದೆ ತೆಗೆದ್ರಲ್ಲ, ಅವರನ್ನು ಏನಂತ ಕರಿತೀರಿ?
A private channel caught three B J P ministers watching pornography on their cell phones. So, is it a case then of shooting the messenger?
Watching pornography at a time when the House was debating the drought crisis in Karnataka.
ಅದು ಆ ಕಡೆ ಹಾಳಾಗೋಗಲಿ ಅತ್ಲಾಗೆ. ನೀವು ಅದು ಯಾವುದೋ ಸೈಟನ್ನು ಹೊಡೆಯೋದಕ್ಕೆ ಪ್ಲ್ಯಾನ್ ಮಾಡಿದ್ರಲ್ಲ ನಿಮ್ಮ ನಿಮ್ಮ ಹೆಂಡತಿಯವರು, ಅದು ಪಾಪ ಅವರು ಡಿಸಬಲ್ ಅವರು, ಅವರನ್ನು ತಂಗಿ ಅಂತ ಹೇಳಿ ಅರ್ಜಿ ಹಾಕಿದ್ದನ್ನು ಇಡೀ ಕರ್ನಾಟಕ ಮರೆಯಲ್ಲ. ಸೊ ಹೀಗಾಗಿ ನಿಮ್ಮ ತಟ್ಟೆಯಲ್ಲಿ ಹೆಗ್ಣಾನೇ ಬಿದ್ದು ಕೊಳೆತು ನಾರ್ತಾ ಇದೆ. ಬೇರೆಯವರ ತಟ್ಟೆಯಲ್ಲಿರೋ ನೊಣವನ್ನು ಹುಡುಕೋದಕ್ಕೆ ಯಾಕೆ ಹೋಗ್ತೀರಾ ತರಲೆ ತಿಮ್ಮಣ್ಣ? ಎರಡು ಸಾರಿ ಎಂ ಪಿ ಆಗಿದ್ರಲ್ಲ ನೀವು, ಮೈಸೂರಿಗೆ ಏನೇನಾದರೂ ಮಾಡಿದ್ದೀರಾ? ಅದೇನು ಮರುಳಾಗಿ ಪಾಪ ಆ ಜನ ನಿಮ್ಮನ್ನು ಗೆಲ್ಲಿಸಿದ್ರು. ನನಗನ್ಸಿ ನೀವು ಔಟ್ಡೇಟೆಡ್ ಪತ್ರಕರ್ತ ಮತ್ತು ಇನ್ವ್ಯಾಲಿಡ್ ರಾಜಕಾರಣಿ ಆಗಿದ್ದೀರಿ ಅಂತ. ಸುಮ್ಮನೆ ದೇಶಾಂತರ ಅಥವಾ ತೀರ್ಥಯಾತ್ರೆ ಮಾಡಿಕೊಂಡು ಇದ್ದುಬಿಡಿ. ಯಾಕಂದರೆ ನಿಮ್ಮ ಹೆಸರು ಕೊಟ್ಟ, ನಿಮಗೊಂದು ಹೆಸರನ್ನು ಕೊಟ್ಟಂಥ ರಾಜಕೀಯ ಇದೆಯಲ್ಲ, ಆ ರಾಜಕೀಯಕ್ಕೂ ನ್ಯಾಯ ಕೊಡೋದಕ್ಕೆ ನಿಮಗೆ ಗೊತ್ತಿಲ್ಲ. ಸೊ ಅನ್ನ ಕೊಟ್ಟಂಥ ಪತ್ರಿಕೋದ್ಯಮಕ್ಕೂ ನೀವು ನಿಯತ್ತಾಗಿ ನಿಯತ್ತನ್ನು ತೋರಿಸೋದಕ್ಕೆ ನಿಮ್ಮ ಕೈಲಿ ಆಗ್ತಾಯಿಲ್ಲ. ಹೋಗಿ ಬನ್ನಿ, ಕಾವಿ ಗೀವಿ ಹಾಕ್ಕೊಂಡು ಜಪ ಮಾಡ್ಕೊಂಡಿರಿ. ನಿಮ್ಮ ಬಗ್ಗೆ ಅದೆಷ್ಟು ವಿಡಿಯೋಗಳನ್ನು ಮಾಡಿದ್ರು ನೀವು ತಿದ್ಕೊಳ್ತಾನೆ ಇಲ್ಲ. ಸೊ ನಿಮಗೆ ಈ ಒಂದು ತೀರ್ಥಯಾತ್ರೆನೇ ಫೈನಲ್ ಅಂತ ನಮಗನ್ಸುತ್ತೆ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.